ಸರ್, ಇನ್ನು ಅಡ್ಜನ್ ಆಗಿಲ್ಲ.
ಇರಲಿ ಇರಲಿ.
ಏ ಅದೆಲ್ಲ ಇರಲಪ್ಪ, ಅಸೆಂಬ್ಲಿ ನಡೀತಾ ಇರೋದ್ರಿಂದ ನಾನು ಇಲ್ಲಿ ಹೊರಗಡೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ.
ಓಕೆ.
ನಾನು ಆರ್ ಸಿ ಬಿ ಸಂಭ್ರಮಾಚರಣೆ ಮಾಡಿದ್ರಲ್ಲ, ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ನಮ್ಮ ಪರಮೇಶ್ವರ ನಿನ್ನೆ ಉತ್ತರ ಕೊಟ್ಟಿದ್ದರೆ ನಾನು ಇವತ್ತು ಉತ್ತರ ಕೊಟ್ಟಿದ್ದೀನಿ. ಭಾಳ ಮುಖ್ಯವಾಗಿ ಇವತ್ತು ಅನೌನ್ಸ್ ಮಾಡೋದು, ಈ ಬಾರಿ ವಿಶ್ವವಿಖ್ಯಾತ ದಸರಾ ಮಹೋತ್ಸವ ಉದ್ಘಾಟನೆಯನ್ನು ಬೂಕರ್ ಪ್ರಶಸ್ತಿ ವಿಜೇತರಾದಂಥ ಶ್ರೀಮತಿ ಬಾನು ಮುಷ್ತಾಕ್
ಹಾಂ,
ಅವರು ಉದ್ಘಾಟನೆ ಮಾಡಲಿದ್ದಾರೆ.
Super super sir.
ಆ? ಬಾನು ಮುಷ್ತಾಕ್ ಅವರು ಅವರ ಕೃತಿ ಹೃದಯ ದೀಪ, ಹೃದಯ ದೀಪ ಕೃತಿಗೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ. ಕರ್ನಾಟಕದ ಒಬ್ಬ ಮಹಿಳೆಗೆ ಬೂಕರ್ ಪ್ರಶಸ್ತಿ ಸಿಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ಆಗಿದೆ. ಹಾಗಾಗಿ ಹೋರಾಟದ ಹಿನ್ನೆಲೆಯಿಂದ ಬಂದಂಥವರು ಶ್ರೀಮತಿ ಬಾನು ಮುಷ್ತಾಕ್ ಅವರು. ರೈತ ಸಂಘದಲ್ಲಿ ಕೆಲಸ ಮಾಡಿದರು, ಕನ್ನಡ ಚಳುವಳಿನಲ್ಲಿ ಕನ್ ಕೆಲಸ ಮಾಡಿದರು, ಎಲ್ಲ ಪ್ರಗತಿಪರ ಚಿಂತಕರು. ಸೊ ಇಂಥವ್ರನ್ನ ಈ ಸಾರಿ ಮಹಿಳೆಯನ್ನು ದಸರಾ ಮಹೋತ್ಸವ ಉದ್ಘಾಟನೆಗೆ ಆಹ್ವಾನ ಮಾಡಿದ್ದೀವಿ. ನಾನು ಕೂಡ ಅವ್ರ ಜೊತೆಲಿ ಮಾತಾಡಿದ್ದೇನೆ. ದಸರಾ ಇಪ್ಪತ್ತ ಎರಡು ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಪ್ರಾರಂಭ ಆಗುತ್ತೆ. ಈ ಸಲ ಹನ್ನೊಂದು ದಿನ ದಸರಾ ನಡೀತದೆ. ಶಾಸ್ತ್ರದ ಪ್ರಕಾರ ನವದಶಮಿ ಅಲ್ಲ, ಇದು ದಶಮಿ ಅಲ್ಲ, ಹನ್ನೊಂದು ದಿನ ದಸರಾ ನಡೀತದೆ. ಸೊ ವಿಜಯದಶಮಿ ಹನ್ನೊಂದನೇ ದಿನಕ್ಕೆ ನಡೀತದೆ. ಅಕ್ಟೋಬರ್ ಎರಡನೇ ತಾರೀಕು Vijayadashami ದಿನ. ಸೊ ಬಾನು ಮುಷ್ತಾಕ್ ಅವರಿಗೆ ಅವರನ್ನು ಗೌರವದಿಂದ ನಮ್ಮ ಜಿಲ್ಲಾ ಆಡಳಿತದವರು ಆಹ್ವಾನ ಕೊಡ್ತಾರೆ.
Welcome. Invite ಮಾಡಿ ಇನ್ವೈಟ್ ಮಾಡಿದ್ದೀರಾ
ಹ್ಞೂ ಇನ್ವೈಟ್ ಮಾಡ್ತಾರೆ.
ಸರ್? ಇದು ಇಂಗ್ಲೀಷಲ್ಲಿ ಒಂಚೂರು ಸರ್, ಇಂಗ್ಲೀಷಲ್ಲಿ ಒಂಚೂರು ಸರ್, ಒಂಚೂರು ಇಂಗ್ಲೀಷಲ್ಲಿ.
ಸರ್, ಇಂಗ್ಲೀಷಲ್ಲಿ ಅದೇ ಒಂದು ಇಂಗ್ಲೀಷಲ್ಲಿ.
ಆ
Wait, wait, wait.
Air ಶೋದು ಒಂದು ಅನುಮತಿ ಕೊಟ್ಟಿದ್ದಾರೆ ಸರ್.
ಹಾಂ ಕೊಟ್ಟಿದ್ದಾರೆ, ಏರ್ ಶೋಗೆ ಅನುಮತಿ ಕೊಟ್ಟಿದ್ದಾರೆ. ನಾನು ಪತ್ರ ಬರೆದೀನಿ ರಾಜನಾಥ್ ಸಿಂಗ್ ಅವರಿಗೆ, ಅವ್ರನ್ನೂ ಕೂಡ ದಸರಾ ವೀಕ್ಷಣೆಗೆ ಬರಬೇಕು ಅಂತೇಳಿ ಇನ್ವೈಟ್ ಮಾಡಿದ್ದೀನಿ.
ಎಸ್ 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 ಸರ್, ಒಂಚೂರು ಇಂಗ್ಲೀಷಲ್ಲಿ sir.
Sir, ಇನ್ನೊಂದು ಇಂಗ್ಲೀಷಲ್ಲಿ.
Banu Mushtaq
Shrimati Banu Mushtaq from Hassan is going to inaugurate the world famous Dasara Mahotsava this year. Dasara Mahotsava will be inaugurated on twenty-second August, I mean September, twenty-second September of two thousand twenty-five, two thousand twenty twenty-five. And Vijayadashami will be held on eleventh day this year. It's a special occasion. Will be on second of October. She is a Booker
prize winner, awardee winner,
uh, awardee,
Booker Prize.
uh,
Booker Prize award.
Booker Prize. Booker Prize Award.
Booker awardee.
Sir, Rajnath Singh, you have also invited Rajnath Singh.
Is invited.
Sir, uh, oh, how you see this?
Sir, sir,
How you see this? You have already tweeted, sir, related to the bill tabled by Mister Amit Shah in Parliament. Whoever the P M, C M, whoever convicts for thirty days, he will be removed from the place.
Who?
Sir, they have
The bill has been tabled in
No,
passed a new
Parliament
it,
bill
in the
yesterday.
to remove the Prime Minister.
the bill has been removed, I mean, uh, introduced on the floor of the House, but uh, it has been referred to House Committee.
Select.
Select.
Sir,
ಬಿಹಾರ ಚುನಾವಣಾ ಪ್ರಚಾರಕ್ಕೆ ಹೋಗ್ತಿದ್ದೀರಾ ಸರ್?
ಸರ್, ಕನ್ನಡದಲ್ಲಿ
ಚುನಾವಣಾ ಪ್ರಚಾರ ಬಿಹಾರಕ್ಕೆ.
ಬಿಹಾರಕ್ಕೆ ಸರ್?
ಬಿಹಾರಕ್ಕೆ ಚುನಾವಣಾ ಪ್ರಚಾರಕ್ಕೆ ಏನಾದ್ರೂ ಹೋಗ್ತೀರಾ ಅಂತ?
ಬಿಹಾರ ಏನು ಹೋಗ್ತಿದ್ದೀರಾ ಸರ್?
ಅದು ಗೊತ್ತಿಲ್ಲ. ಕರ್ Rahul Gandhiji Rahul Gandhiji took out a padayatra for sixteen days in Bihar.
Kannada sir.
I am also join the padayatra on twenty ninth of this month.
ಕನ್ನಡದಲ್ಲಿ
Sir, ಕನ್ನಡದಲ್ಲಿ ಸರ್, ನಿಮ್ಗೆ ಯಾರು
ಕನ್ನಡದಲ್ಲೇ ಕನ್ನಡದಲ್ಲೇ
ಏ ರಾಹುಲ್ ಗಾಂಧಿಯವರು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು.
ಹೇಳ್ಕೊಡ್ತೀರಾ?
ಅವರು ಬಿಹಾರ್ನಲ್ಲಿ ಮತ ಅಕ್ರಮ ನಡೆದಿರೋದ್ರ ಬಗ್ಗೆ ಪಾದಯಾತ್ರೆ ಕೈಗೊಂಡಿದ್ದಾರೆ. ಅವರು ಹದಿನಾರು ದಿನಗಳ ಕಾಲ ಪಾದಯಾತ್ರೆ ಮಾಡ್ತಾರೆ. ಸುಮಾರು ಸಾವಿರದ ಮುನ್ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡ್ತಾಯಿದ್ದಾರೆ. ನಾನು ಒಂದು ದಿನ ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತ ತೀರ್ಮಾನ ಮಾಡಿ ಇಪ್ಪತ್ತೊಂಬತ್ತನೇ ತಾರೀಕು ಈ ತಿಂಗಳು ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ನಾನು ಆ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೇನೆ. ರಾಹುಲ್ ಗಾಂಧಿ ಅವರಿಗೆ ಶುಭ ಕೋರ್ಲಿಕ್ಕೋಸ್ಕರ ಹೋಗ್ತಾ ಇದ್ದೇನೆ.
ಸರ್, ವೀರೇಂದ್ರ ಪಪ್ಪಿ ಅವ್ರಿಗೆ ಅರೆಸ್ಟ್ ಆಗಿದೆ ಸರ್. ಸರ್, ವೀರೇಂದ್ರ ಪಪ್ಪಿ ಅವ್ರಿಗೆ ಅರೆಸ್ಟ್.